ಎಲ್ಲರಿಗೂ ನಮಸ್ಕಾರ. ಭಗವದ್ಗೀತೆಯ ಎರಡನೇ ಅಧ್ಯಾಯದ 15ನೇ ಶ್ಲೋಕ ಹೀಗಿದೆ. ಯಂ ಹೀನಂ ವ್ಯಥಯಂತ್ಯೇತೆ ಪುರುಷಂ ಪುರುಷರ್ಷಭ ಸಮದುಃಖ ಸುಖಂ ಧೀರಂ ಸೋಮೃತತ್ವಾಯ ಕಲ್ಪತೆ. ಹಿಂದೆ ನೀನು ಎಷ್ಟೇ ಕಷ್ಟಗಳ ಬಂದರೂ ಸಹ ಸಹಿಸ್ಕೋಬೇಕು ಅಂತ krishna ಹೇಳ್ತಾನೆ. ಏನಕ್ಕೆ ಅಂದರೆ ಏನು ಹೇಳ್ತಾನೆ, ಈ ಸುಖ ಮತ್ತು ದುಃಖ ಇವೆರಡರನ್ನು ಯಾರು ಸಮಭಾವದಿಂದ ನೋಡ್ತಾರೋ ಅಂತಹ ವ್ಯಕ್ತಿ ಮೋಕ್ಷಕ್ಕೆ ಅರ್ಹನು. ನಾವು ಹೇಳ್ತೀವಿ ಕಷ್ಟ ಬಂತು ಸುಖ ಬಂತು ಅಂತ ಖುಷಿ ಅಂತ ಕಿರ್ಚೋದು, ಓಲಾಡೋದು, ಅಥವಾ ದುಃಖ ಬಂತು ಅಂತ ದುಃಖ ಇದೆರಡೂ ಅಲ್ಲ. ರಾಮನನ್ನು ನೋಡಿ ಕಲೀರಿ ಅಂತ ಹೇಳ್ತಾರೆ. ಯಾಕೆ ರಾಮನಿಗೆ ನೋಡಿ, ಹಿಂದಿನ ದಿವಸ ದಶರಥ ಬಂದು ಹೇಳ್ತಾನೆ, ನಾಳೆ ನಿನಗೆ ಪಟ್ಟಾಭಿಷೇಕ ಅಂತ ಹೇಳ್ತಾನೆ. ಅಷ್ಟು ಹೇಳಿ ಒಂದು ಸ್ವಲ್ಪ ಹೊತ್ತಾದ ಮೇಲೆ ಅವನಿಗೆ ರಾಮನಿಗೆ ಕಾಡಿಗೆ ಹೋಗಬೇಕು ಅಂತ ಹೇಳ್ತಾರೆ. ಆದರೆ ಈ ಎರಡೂ ಪರಿಸ್ಥಿತಿ ನೋಡಿ, ರಾಜನಾಗ್ತಾನೆ ಅಂದರೆ ಎಷ್ಟು ಖುಷಿ ಇರಬೇಕು. ಎಲ್ಲರೂ ಬಂದು ನನಗೆ ಮಂದಿ ಮಾಗದ್ರೆಲ್ಲ ಬಂದು ನಮಸ್ಕಾರವನ್ನು ಮಾಡ್ತಾರೆ, ರಾಜನಾಗಿರ್ತೀನಿ ಅಂತ ಅರ್ಥ. ಸಡನ್ನಾಗಿ ಕಾಡಿಗೆ ಹೋಗು ಅಂತೇಳಿ ಹೇಳಿದ್ರೆ ಆ ಕಾಡಿನಲ್ಲಿ ಆ ಕಲ್ಲು ಮುಳ್ಳುಗಳಲ್ಲೇ ನಡ್ಕೊಂಡು ಮುಂದುವರಿಬೇಕು. ಅಂತಹ ಪರಿಸ್ಥಿತಿ ಬಿದ್ದಾಗಲೂ ಸಹ ರಾಮ ತನ್ನ ದುಃಖವನ್ನು ಅವನು ಅನುಭವಿಸುವುದೂ ಇಲ್ಲ. ಅವನು ರಾಜನಾಗ್ತಿ ಅಂತ ಹೇಳಿದಾಗ ಸುಖವನ್ನು ಹೇಳುವುದು, ಸುಖವನ್ನು ಅವನಿಗೆ ಗೊತ್ತಾಗುವುದಿಲ್ಲ. ಅಂದರೆ ಎರಡನ್ನು ಸಮಭಾವದಿಂದ ನೋಡಬೇಕು. ಹೇಗೆ ಹಾಲಿಗೆ ನೀರು ಹಾಕಿದಾಗ ನೀರನ್ನು ನಾವು ನೀರು ಕಾಣಿಸೋದೇ ಇಲ್ಲ ನಮಗೆ. ಯಾಕೆ? ಅವೆರಡು ಹಾಲು ಮತ್ತು ನೀರು ಅಷ್ಟು ಒಂದರೊಳಗೆ ಒಂದು ಸೇರಿಕೊಂಡಿರುತ್ತೆ. ಅದೇ ತರಹ ನಮ್ಮ ಜೀವನದಲ್ಲಿಯೂ ಸಹ ನಾವು ಈ ಸುಖ ಮತ್ತು ದುಃಖಗಳನ್ನು ಸಮಭಾವದಿಂದ ನೋಡಿದಾಗ ನಮಗೆ ಮುಂದಿನ ದಾರಿ ಸುಲಭವಾಗಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಇದು ನಮಗೆ ಮೋಕ್ಷವನ್ನು ಕಾಣಿಸ್ಲಿಕ್ಕೂ ಸಹ ಸಾಧ್ಯ ಅಂತ ಆ ಗೀತಾಚಾರ್ಯನು ಅರ್ಜುನನಿಗೆ ಈ ಭಗವದ್ಗೀತೆಯ ಎರಡನೇ ಅಧ್ಯಾಯದ 15 ಶ್ಲೋಕದಲ್ಲಿ ಉಪದೇಶವನ್ನು ಮಾಡ್ತಾನೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.